ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಇಂದು ಗ್ರಾಮಸಭೆ. ಚಿಂತಾಮಣಿ ತಾಲೂಕಿನ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶ್ರೀಮತಿ ಪ್ರೇಮಾರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ವಸತಿ ನೋಡಲ್ ಅಧಿಕಾರಿಯಾಗಿ ವೆಂಕಟೇಶ್ ಭಾಗವಹಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಬಸವವಸತಿ ಹೆಚ್ಚುವರಿ ಯೋಜನೆ ಅಡಿಯಲ್ಲಿ ಎಂ ಗೊಲ್ಲಹಳ್ಳಿ ಪಂಚಾಯತ್ಗೆ ನಲವತ್ತೈದು ಮನೆಗಳು ಗುರಿ ನಿಗದಿಯಾಗಿದ್ದು, ಸರ್ಕಾರದ ಆದೇಶದಂತೆ ಫಲಾನುಭವಿಗಳನ್ನು ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಿದ ನಂತರ ಫಲಾನುಭವಿಗಳು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಪಡಿತರ ಚೀಟಿ, bank passbook, Aadhaar card, phone number ಮತ್ತು ಖಾಲಿ ನಿವೇಶನದ ದಾಖಲಾತಿಗಳು ನೀಡುವುದರ ಮೂಲಕ ಅನುಮೋದನೆಗೆ ಕಳಿಸಲಾಗುತ್ತದೆ ಎಂದು ತಿಳಿಸಿರಲ್ಲದೆ, ಆಯ್ಕೆಯಾದ ಫಲಾನುಭವಿಗಳು ಮನೆ ಕಟ್ಟಿಕೊಳ್ಳಲು ಸ್ಥಳೀಯ ಜನಪ್ರತಿನಿಧಿಗಳು ತಿಳಿಸಬೇಕು ಎಂದು ತಿಳಿಸಿದರು. ಬಸವ ವಸತಿ ಯೋಜನೆಯಲ್ಲಿ ಒಟ್ಟು ನಲವತ್ತೈದು ಮನೆಗಳು ಮಂಜೂರಾಗಿದ್ದು, ಸಾಮಾನ್ಯ ವರ್ಗಕ್ಕೆ ಇಪ್ಪತ್ತೆಂಟು ಮನೆಗಳು, ಅಲ್ಪಸಂಖ್ಯಾತರಿಗೆ ಏಳು ಮನೆಗಳು, ಪರಿಶಿಷ್ಟ ಜಾತಿಯವರಿಗೆ ಏಳು ಮತ್ತು ಪರಿಶಿಷ್ಟ ವರ್ಗದವರಿಗೆ ಮೂರು ಮನೆಗಳು ಗ್ರಾಮ ಸಭೆಯಲ್ಲಿ ಆ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸಭೆಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ನಾಗೇಶ್ ಬಾಬು, ಕಾರ್ಯದರ್ಶಿ ಮುನೇಂಕಟಸ್ವಾಮಿ, ಉಪಾಧ್ಯಕ್ಷೆ ಶಕುಂತಲಮ್ಮ, ಸದಸ್ಯರಾದ Ramesh, Ramadevi, D R Shivareddy, Nagaraju, M N Mahesh, Lakshmi, Srinath, Geethamma, Venkatalakshmamma, Ashwathamma, M V Venkataramannappa, Venkatalakshmamma ಮತ್ತು ಮುಖಂಡರಾದ M V Raghu, Eraigaralli Y V Manohar, Shankarappa, Ramdas, panchayat ಸಿಬ್ಬಂದಿ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಬಸವಸತಿ ಹೆಚ್ಚುವರಿ ಯೋಜನೆಯಲ್ಲಿ ಏನು ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ನಲವತ್ತೈದು ಮನೆಗಳ ಗುರಿ ನಿಗದಿಯಾಗಿದೆ. ಈಗಾಗಲೇ ಆಗಸ್ಟ್ ತಿಂಗಳಲ್ಲೇ ಗುರಿ ಬಂದು ಕೆಲವು ಕಡೆ ಗ್ರಾಮ ಸಭೆ ಆಗಿ ಎಲ್ಲ ಫಲಾನುಭವಿಗಳ ಆಯ್ಕೆ ಮುಗಿದು ಅನುಮೋದನೆ ಹಂತಕ್ಕೆ ನಡೀತಾ ಇದೆ. ಇನ್ನು ಕೆಲವು ಕಡೆ ಗ್ರಾಮ ಸಭೆ ಮಾಡ್ತಾ ಇದ್ದಾರೆ. ಹಾಗಾಗಿ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಬೇಗ ಕಳಿಸ್ಬೇಕು ಅಂತ ಒಂದು, ಮತ್ತು ಆಯ್ಕೆಯಾದಂಥ ಫಲಾನುಭವಿಗಳು ಏನು ಆಧಾರ್ ಕಾರ್ಡು, ಪಡಿತರ ಚೀಟಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ಕು, ಫೋನ್ ನಂಬರು ಮತ್ತು ಆ ಖಾಲಿ ನಿವೇಶನದ ಒಂದು ದಾಖಲಾತಿಯನ್ನು ಗ್ರಾಮ ಪಂಚಾಯತಿಗೆ ಕೂಡಲೇ ಸಲ್ಲಿಸಿದ್ರೆ ಆ ಅನುಮೋದನೆಗೆ ಅನುಮೋದನೆ ಕಳಿಸ್ತೀವಿ. ಮತ್ತು ಆಯ್ಕೆಯಾದ ಫಲಾನುಭವಿಗಳು ಅಷ್ಟೇ, ಚುನಾಯಿತ ಪ್ರತಿನಿಧಿಗಳು ಇರ್ತಾರಲ್ಲ, ಬೇಗ ಅವ್ರ ಮನೆ ಕಟ್ಕೊಳ್ಳಿ ಅಂತ ಒಂದು ಖುಷಿಯಲ್ಲಿ ಹೇಳ್ಬೇಕು. ಮನೆ ಹಾಕ್ಸ್ಕೊಂಡ್ ಅಂತಾರೆ ಇರ್ತಾರೆ, ಮನೆ ಹಾಕ್ಸ್ಕೊಂಡ್ ಪಾಯನೇ ಹಾಕಲ್ಲ. ನಮಗಲ್ಲಿ ಚಿಕ್ಕಬಳ್ಳಾಪುರ, ಬೆಂಗಳೂರಿಂದ ವಾರಕ್ಕೊಂದ್ಸತಿ ಮೀಟಿಂಗ್ ಮಾಡ್ತಾ ಇರ್ತಾರೆ, ಏನು ಎಷ್ಟು ಅನ್ಸ್ಟಾರ್ಟೆಡ್ ಇದ್ದಾವೆ, ಎಷ್ಟು ಗೋಡೆ ಇದ್ದಾವೆ, ಚಾವಣಿ ಇದ್ದಾವೆ ಅಂತ. ನಿಮ್ಮ ಪಂಚಾಯತಲ್ಲಿ ನೂರ ಹತ್ತು ಮನೆ ಇದ್ದಾವೆ ಇನ್ನು ಪ್ರಗತಿಯಲ್ಲಿ. ಏನೋ ಪಾಯ ಪಾಯ ಆಗದವರು ಹದಿಮೂರು ಮನೆ ಇದ್ದಾವೆ, ಎಂಬತ್ಮೂರು ಮನೆ ಪಾಯ, ಹದಿನಾಲ್ಕು ಗೋಡೆ ಆಗಿದ್ದಾವೆ, ಚಾವಣಿ ಆಗದವ್ರು ಯಾರೂ ಇಲ್ಲ. ಬಟ್ ಇತ್ತೀಚೆಗೆ ಮನೆ ಚೆನ್ನಾಗಿ ಕಟ್ತಾ ಇದ್ದಾರೆ. ಅನ್ನೋದು ಪ್ರೋತ್ಸಾಹ ಕೊಡಬೇಕು. ಏನೋ ಸಾಮಾನ್ಯ ವರ್ಗಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ನಾಲ್ಕು ಕಂತಲ್ಲಿ ಬರುತ್ತೆ. ಮತ್ತು ನರೇಗಾದಲ್ಲಿ ಮೂವತ್ತೊಂದು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಬರ್ತದೆ. ಮತ್ತು ಎಸ್ ಸಿ ಎಸ್ ಟಿಗಾದ್ರೆ ಎರಡು ಲಕ್ಷ ಬರುತ್ತೆ. ಏನೋ ಥರ ಐವತ್ತು ಸಾವಿರ ಥರ ಕಂತು ನಾಲ್ಕು ಕಂತು ಬರುತ್ತೆ. ಮತ್ತು ನರೇಗಾದಲ್ಲಿ ಮೂವತ್ತೊಂದು ಸಾವಿರ ಬರುತ್ತೆ. ಏನೋ ಅದ್ರ ಜೊತೆಗೆ ಸರ್ಕಾರದ
ಅಲ್ಲ ಸರ್, ಅಲ್ಲ ಎಸ್ ಸಿ ಎಸ್ ಟಿಗೆ ಎಷ್ಟು ಬರುತ್ತೆ?
ಹೆಂಗೆ ಬರುತ್ತೆ ಅದು? ಮೂವತ್ತೈದು ಸಾವಿರ ನಾಲ್ಕು ಬಿಲ್ ಕೊಡ್ತೀರಲ್ಲ.
ಅಲ್ಲಲ್ಲ, ಏನು ಅದು ಒಂದೂವರೆ ಲಕ್ಷ ಇದ್ದಿದ್ದು ಮೂವತ್ತೈದು ಸಾವಿರ. ಈಗ ಅದು ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ಮಾಡಿದ್ದಾರೆ. ಒಂದು ಬಿಲ್ ಐವತ್ತು ಸಾವಿರ ಬರುತ್ತೆ. ಎರಡು ಎರಡು ಬಿಲ್ಲು ಲಕ್ಷ ಆಗುತ್ತೆ, ಒಂದೂವರೆ ಲಕ್ಷ, ಎರಡು ಲಕ್ಷ, ಈ ಥರ ಐವತ್ತೈದು ಸಾವಿರ.
ಇವಾಗ
ಜನರಲ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ.
ಮೂವತ್ತೊಂಬತ್ತು ಮೂವತ್ತೊಂಬತ್ತು ನರೇಗಾ ಮೂವತ್ತು ಸಾವಿರ.
ಮೊನ್ನೆ ನರೇಗ ಮೂವತ್ತು ಸಾವಿರ.
Common S C S T general ಎಲ್ಲ ಕಾಮನ್.
ಏ ಕಾಮನ್ ಕಾಮನ್ ಇದೆ. ಅಲ್ಲಿಗೆ ಸಾಮಾನ್ಯ ವರ್ಗಕ್ಕೆ ಒಂದೂವರೆ ಲಕ್ಷ, ಇವ್ರಿಗೆ ಎರಡು ಲಕ್ಷ ಮೂವತ್ತು ಸಾವಿರ ಎಸ್ ಸಿ ಎಸ್ ಟಿ.
ಇದು ನರೇಗಾ ಪ್ಲಸ್ ಎರಡು ಸೇರಿ ಹಂಗೆ ಹೇಳ್ರಿ ನೀವು.
ಇದು ಸರ್ಕಾರ ಎರಡು ಸೇರಿ. ಹಾಂ,
ಇದೇ ಎರಡು ಲಕ್ಷ ಬರ್ತದೆ ಅಂತ.
ಅಲ್ಲ ಅಲ್ಲ, ಏನು ಎಸ್ ಸಿ ಎಸ್ ಟಿಗೆ ಎರಡು ಮೂವತ್ತು, ಜನರಲ್ಗೆ ಒಂದೂವರೆ, ಒಂದೂವರೆ ಲಕ್ಷ ಇಷ್ಟು ಅಮೌಂಟು ಸಿಗ್ತಾ ಇದೆ.
ಇಷ್ಟು ಬಸವ
ಸರ್ಕಾರ ಸಹಾಯಧನ ಕೊಡ್ತಾರೆ. ಅದ್ರ ಜೊತೆಗೆ ಆ ಫಲಾನುಭವಿಗಳು ಸ್ವಲ್ಪ ಏನೋ ಸ್ವಲ್ಪ ಅನುದಾನನ ಸೇರಿಸ್ಕೊಂಡು ಮನೆ ಬೇಗ ಕಟ್ಕೊಬೇಕು ಅಂತ ನಾವು ಜನರಲ್ಲಿ ಹೇಳ್ತಾ ಇದ್ವಿ. ಏನು ಇಲ್ಲಿ ಬಸವ ವಸತಿ ಯೋಜನೆಯಲ್ಲಿ ಇಪ್ಪತ್ತೆಂಟು ಸಾಮಾನ್ಯ ವರ್ಗಕ್ಕೆ ಇಪ್ಪತ್ತೆಂಟು ಮನೆಗಳು, ಅಲ್ಪಸಂಖ್ಯಾತರಿಗೆ ಏಳು ಮನೆಗಳು, ಒಟ್ಟು ಮೂವತ್ತೈದು ಮನೆಗಳು ಬಸವ ವಸತಿಯಲ್ಲಿ ಬಂದಿದ್ದಾವೆ.
ಹೆಸರು, ಊರು, ಬಸವ. ಅಲ್ಪಸಂಖ್ಯಾತರು ಜನರಲ್ ಅಷ್ಟೇ. ಇಲ್ಲಾಂದ್ರೆ ಜನರಲ್ ಬಸವ ಅಂದ್ರೆ
ಅದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಏಳು ಮನೆ ಎಸ್ ಸಿ ವರ್ಗಕ್ಕೆ, ಎಸ್ ಟಿ ವರ್ಗಕ್ಕೆ ಮೂರು ಮನೆ, ಒಟ್ಟು ಹತ್ತು ಮನೆ. ಎರಡೂ ಯೋಜನೆ ಸೇರಿ ನಲವತ್ತೈದು ಮನೆಗಳು ಏನು ಈ ಗ್ರಾಮ ಪಂಚಾಯತಿ ಗುರಿ ನಿಗದಿಯಾಗಿದೆ. ಈಗಾಗಲೇ ಹಲವು ಹಲವಾರು ಬಾರಿ ನಾವು ಪಿ ಡಿ ಅವರಿಗೆ ಮತ್ತು ಮೀಟಿಂಗಲ್ಲಿ ಹೇಳ್ತಾ ಇದ್ದೀವಿ, ಮತ್ತು ಸದಸ್ಯರಿಗೆ ಸಿಕ್ತವ್ರಿಗೆಲ್ಲ ಹೇಳ್ತೀವಿ, ಬೇಗ ಗ್ರಾಮ ಸಭೆ ಮಾಡಿ ಮನೆಗಳನ್ನ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ನೀವು ಬಿಟ್ಬಿಡಿ, ಎಸ್ ಬಿಟ್ಬಿಡಿ.
ಈ ಗ್ರಾಮ ಸಭೆಯಲ್ಲಿ ಈ ಅರ್ಹ ಫಲಾನುಭವಿಗಳನ್ನ ಸಭೆಯ ಗಮನಕ್ಕೆ ತರ್ತಾ ಇದ್ದೀನಿ. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಮನೆಗಳನ್ನ ಓದ್ತಾ ಇದ್ದೀನಿ. Nagaratnamma Konappa Munganahalli S T, Saraswathamma Vemanarayana S C, Soujanya D V Srinivas Devapalli S C, Lakshmidevamma Ravanappa Kapalli S C, Eshwaramma Narasimhappa Kondiganahalli S C, Sushila Venkatappa Munganahalli S C, Ranjitha Narendra Mgollahalli S T, Ravanamma Krishnappa Devapalli S C, Narayanamma Venkatappa Mgollahalli S C. ಇವು ಏನು ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಅನುಮೋದನೆ ಕಳಿಸ್ತಾ ಇದ್ದೀವಿ. ಮತ್ತು ಬಸವ ವಸತಿ ಯೋಜನೆಯಲ್ಲಿ
ನೀನು
ವೆಂಕಟಮ್ಮ ಡಿ ವಿ ವೆಂಕಟಣ್ಣಪ್ಪ ಸಾಮಾನ್ಯ ದೇವಪಲ್ಲಿ, ಕಾಪಲ್ಲಿ ಅನಸೂಯಮ್ಮ ನಾರಾಯಣಸ್ವಾಮಿ ಸಾಮಾನ್ಯ, ಜಯಮ್ಮ ಕೊಂಡಪ್ಪ ಸಾಮಾನ್ಯ,
ದೇವಪಲ್.
ದೇವಪಲ್ಲಿನಾ?
ನಾರಮ್ಮ ಚಿನ್ನ ಚೌಡಪ್ಪ ಸಾಮಾನ್ಯ, ಎರೆಗರಳ್ಳಿ ಶಕೀಲಾ ಬೇಗಂ ಕೋ ಮಹಬೂಬ್ ಸಾಬ್ ಮುಸ್ಲಿಂ, ಕೊಂಡಗನಹಳ್ಳಿ ಗೀತಮ್ಮ ಕೆ ವಿ ರಾಜಗೋಪಾಲ್ ಸಾಮಾನ್ಯ, ಮುಂಗಾನಹಳ್ಳಿ ನಾರಾಯಣಮ್ಮ ಲೇಟ್ ಎರೆಯಗಾರಿ ಕೋನಪ್ಪ ಸಾಮಾನ್ಯ, ಗೌರಮ್ಮ ಲೇಟ್ ಮಾರಪ್ಪ ಸಾಮಾನ್ಯ, ರಂಗಮ್ಮ ಕಿಟ್ಟಣ್ಣ ಸಾಮಾನ್ಯ, ವೆಂಕಟಾಯನಕೋಟೆ ರಾಮಂಜಮ್ಮ ಶ್ರೀನಿವಾಸ್ ಸಾಮಾನ್ಯ, ಪಲ್ಲಿಗಡ್ಡ ಚಂದ್ರಕಲಾ ಅಮರ್ನಾಥ್ ಅಂಗವಿಕಲ ವೆಂಕಟಕೋಟೆ, ಚಿಂತಪಲ್ಲಿ ಗಡ್ಡ ಅಂಗವಿಕಲ, ಚಿಂತಪಲ್ಲಿ ರೆಡ್ಡಮ್ಮ ಆನಂದ ಸಾಮಾನ್ಯ, ಶಂಕರಮ್ಮ ಚಂದ್ರಪ್ಪ ಸಾಮಾನ್ಯ, ಲಕ್ಕೆಪಲ್ಲಿ ಮಂಗಮ್ಮ ಲೇಟ್ ಈರಪ್ಪ ಸಾಮಾನ್ಯ, ಲಕ್ಷ್ಮೀದೇವಮ್ಮ ನಾರಾಯಣಸ್ವಾಮಿ ಸಾಮಾನ್ಯ, ಎಂ ಗೊಲ್ಲಹಳ್ಳಿ ಶಾಂತಮ್ಮ ಎಸ್ ವೆಂಕಟೇಶಪ್ಪ ಸಾಮಾನ್ಯ, ಚಂದ್ರಾಯನಗಡ್ಡ ವಿಜಯಮ್ಮ ತಿಮ್ಮಯ್ಯ ಸಾಮಾನ್ಯ, ರತ್ನಮ್ಮ ವೆಂಕಟರೆಡ್ಡಿ ಸಾಮಾನ್ಯ, ಸಲೀಮಾ ಬಿ ಕೋಮ್ ದಸ್ಗೀರ್ ಸಾಬ್ ಮುಸ್ಲಿಮು, ಪರ್ವೀನ್ ತಾಜ್ ಕೊಮ್ ಶಂಶೀರ್ ಅಹಮದ್ ಮುಸ್ಲಿಂ, ಪರ್ವೀನ್ ಮಹಬೂಬ್ ಶಾಜಾ ಮುಸ್ಲಿಂ ವೆಂಕಟರಾಯನಕೋಟೆ, ಗುಲ್ನಾಜ್ ಅಲ್ಲಾ ಬಕಾಶ್ ಮುಸ್ಲಿಂ, ಮತ್ತು ಕೊಂಡ್ಲಗಾನಹಳ್ಳಿ ಫಾತಿಮಾ ಚಿಕ್ ಹುಸೇನ್ ಮುಸ್ಲಿಂ.
ಹಾಂ, ವೆಂಕಟರಾಯನಕೋಟೆ ಅಲ್ಲ ಅದು.
ಇಷ್ಟು ಫಲಾನುಭವಿಗಳು ಇನ್ನೂ ಇದ್ದಾವೆ.
ಇಲ್ಲ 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 ಇಲ್ಲ.
ಮತ್ತು ನೇತ್ರಾವತಿ ವೆಂಕಟರೆಡ್ಡಿ ಪಲ್ಲಿಗಡ್ಡ ಸಾಮಾನ್ಯ, ಸರೋಜಮ್ಮ ವೆಂಕಟರಮಣಪ್ಪ ಎರೆಗಾರಳ್ಳಿ ಜನರಲ್ಲು, ಅಮರಾವತಿ ವೆಂಕಟರೆಡ್ಡಿ ಎರೆಗಾರಳ್ಳಿ ಸಾಮಾನ್ಯ, ಸುಬ್ಲಕ್ಷ್ಮಮ್ಮ ರಾಮಲಿಂಗಾರೆಡ್ಡಿ ಎರೆಗಾರಳ್ಳಿ ಜನರಲ್ಲು, ಸರಸ್ವತಿ ವೆಂಕಟೇಶ ವೆಂಕಟರಾಯನಕೋಟೆ ಸಾಮಾನ್ಯ, ಭಾರತಮ್ಮ ಲಕ್ಷ್ಮೀನಾರಾಯಣ ರೆಡ್ಡಿ ಕೊಂಡ್ಲಗಾನಹಳ್ಳಿ ಸಾಮಾನ್ಯ, ರೂಪಾ ಚಂದ್ರಶೇಖರ್ ಕೊಂಡ್ಲಗಾನಹಳ್ಳಿ ಸಾಮಾನ್ಯ, ಲಕ್ಷ್ಮೀದೇವಮ್ಮ ರಾಮಕೃಷ್ಣಾರೆಡ್ಡಿ ಲಕ್ಕೆಪಲ್ಲಿ ಸಾಮಾನ್ಯ, ನಾರಾಯಣಮ್ಮ ನಾರಾಯಣಸ್ವಾಮಿ ಗುಟ್ ಗುಟ್ಪಳ್ಳೆ ಸಾಮಾನ್ಯ, ರೇಖಾ ಉಮೇಶ್ ಗುಟ್ಪಳ್ಳೆ ಸಾಮಾನ್ಯ, ಸಾವಿತ್ರಮ್ಮ ಆಂಜನೇಯರೆಡ್ಡಿ ಮುಂಗಾನಹಳ್ಳಿ ಸಾಮಾನ್ಯ, ಅಮರಾವತಿ ನಾರಾಯಣಸ್ವಾಮಿ ಮುಂಗಾನಹಳ್ಳಿ ಸಾಮಾನ್ಯ, ಮೀನಾ ನಾಗರಾಜ್ ದೇವಪಲ್ಲಿ ಸಾಮಾನ್ಯ, ಶಹಿಯಾ ಬಾನು ಗೇಟ್ ಮಹಮ್ಮದ್ ಇಮ್ರಾನ್ ಕೊಂಡ್ಲಗಾನಹಳ್ಳಿ. ಇಷ್ಟು ಬಸವವಸತಿ ಯೋಜನೆ ಫಲಾನುಭವಿಗಳನ್ನ ಗ್ರಾಮ ಸಭೆಯಲ್ಲಿ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಅನರ್ಹರಿದ್ದರೆ ನಾವು ತೆಗಿತೀವಿ, ಅಥವಾ ಹಿಂದೆ ಏನಾದ್ರು ಸ್ಕೀಮಲ್ಲಿ ಮನೆ ಹಾಕೊಂಡ್ರೆ ಅವ್ರ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಹಾಕಿದ್ರೆ ನಾವು ವಾಪಸ್ ಆಗುತ್ತೆ. ಹಾಗಾಗಿ ಈ ಆಯ್ಕೆ ಅಂತ ಫಲಾನುಭವಿಗಳು ದಯವಿಟ್ಟು ದಾಖಲಾತಿಗಳನ್ನ ಗ್ರಾಮ ಪಂಚಾಯತಿ ಕೂಡಲೇ ಸಲ್ಲಿಸಿದ್ರೆ ಒಂದು ಅನುಮೋದನೆಗೆ ಕಳಿಸ್ತೀವಿ ಅಂತ ಸಭೆಗೆ ನಾಲ್ಕು ಮಾತಾಡಿ ಮಾತು ಮುಗಿಸ್ತಾ ಇದ್ದೀನಿ.